ಕಳೆದ ಹದಿನಾಲ್ಕೂವರೆ ವರ್ಷಗಳಿಂದ ಇಲ್ಲಿಯವರೆಗೂ ಅವರ ಗುತ್ತಿಗೆ ಅವಧಿ ನವೀಕರಣವೂ ಆಗಿರಲ್ಲ. ಸರ್ಕಾರದ ಅತ್ಯಮೂಲ್ಯ ಆಸ್ತಿಯಾಗಿರ್ತಕ್ಕಂಥ ಹದಿಮೂರು ಎಕರೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಇವರು ಅಪರೂಪದ ಗಿಡಮೂಲಿಕೆ ಔಷಧಿ ಸಸ್ಯಗಳನ್ನು ಬೆಳೀತಾ ಅದರ ಉತ್ಪನ್ನಗಳ ಮಾರಾಟದಿಂದ ಪ್ರತಿ ವರ್ಷ ಐದಾರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಅವರು ಅಕ್ರಮವಾಗಿ ಸಂಪಾದನೆ ಮಾಡ್ತಾ ಇರೋ ಜೊತೆಗೆ ಅವರ ವಾಸದ ಬಂಗಲೆಯನ್ನು ಕೂಡ ಅಲ್ಲೇ ನಿರ್ಮಾಣ ಮಾಡಿಕೊಂಡು ತುಂಬ ದೊಡ್ಡ ಒಂದು ಭೂ ಭೂಕಬಳಿಕೆ ಹಗರಣದಲ್ಲಿ ಅವರು ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸಾಗರೋತ್ತರ ಘಟಕದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಅತ್ಯಾಪ್ತದ ಅತ್ಯಾಪ್ತರಾಗಿರ್ತಕ್ಕಂಥ ಅತ್ಯಂತ ಪ್ರಭಾವಿ ವ್ಯಕ್ತಿ ಅನ್ನಿಸ್ಕೊಂಡಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ ಅಲಿಯಾಸ್ ಸತ್ಯನಾರಾಯಣ್ ಗಂಗಾರಾಮ್ ಪಿತ್ರೋಡ ಅವರು ಭಾಗಿಯಾಗಿರ್ತಕ್ಕಂಥ ಅವರು ಕಬಳಿಸಿರ್ತಕ್ಕಂಥ ಸರ್ಕಾರಿ ಭೂ ಕಬಳಿಕೆ ಹಗರಣಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಾನು ಲೋಕಾಯುಕ್ತ ಮತ್ತು ಜಾರಿ ನಿರ್ದೇಶನ ದೂರನ್ನು ಕೊಟ್ಟಿದ್ದೇನೆ. ಸ್ಯಾಮ್ ಪಿತ್ರೋಡ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ Foundation for Revitalisation of Local Health Tradition ಅನ್ನೋ ಒಂದು ಸಂಸ್ಥೆಯನ್ನು ಮುಂಬೈನಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡು ತೊಂಬತ್ತಾರರಲ್ಲಿ ನಮಗೆ ಅಪರೂಪದ ಔಷಧಿ ಸಸ್ಯಗಳ ಸಂಶೋಧನೆ ಮತ್ತು ಸಂರಕ್ಷಣೆ ಕಾರ್ಯಕ್ಕೆ ನಮಗೆ ಗುತ್ತಿಗೆ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಾಗ ರಾಜ್ಯ ಅರಣ್ಯ ಇಲಾಖೆ ಅವರಿಗೆ ಈಗಿನ ಬೆಂಗಳೂರಿನ ಯಲಹಂಕ ಬಳಿ ಇರ್ತಕ್ಕಂಥ ಜಾರಕಬಂಡೆ ಕಾವಲ್ ಪ್ರದೇಶದ ಬಿ ಬ್ಲಾಕ್ನಲ್ಲಿ ಐದು ಹೆಕ್ಟೇರ್ ವಿಸ್ತೀರ್ಣದ ಅಂದರೆ ಸುಮಾರು ಹದಿಮೂರು ಎಕರೆಗಳಷ್ಟು ವಿಸ್ತೀರ್ಣದ ಮೀಸಲು ಅರಣ್ಯ ಪ್ರದೇಶವನ್ನು ಅವರಿಗೆ ಐದು ವರ್ಷಗಳ ಗುತ್ತಿಗೆಗೆ ಕೊಡುತ್ತೆ. ಅದಾದ ನಂತರ ಎರಡು ಸಾವಿರದ ಒಂದಕ್ಕೆ ಅವರ ಗುತ್ತಿಗೆ ಅವಧಿ ಐದು ವರ್ಷಗಳ ಗುತ್ತಿಗೆ ಅವಧಿ ಮುಗಿಯುತ್ತೆ. ಅದರ ಹಿಂದಿನ ವರ್ಷ ಈ ಒಂದು ಸಂಸ್ಥೆಗೆ ಮುಂಬೈನಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಸ್ಥೆಗೆ ಬೆಂಗಳೂರಿನಲ್ಲಿ ಕೊಟ್ಟಿರ್ತಕ್ಕಂಥ ವಿಷಯದ ಬಗ್ಗೆ ಹಲವಾರು ಆರೋಪಗಳು ಕೇಳಿಬಂದಾಗ ಅನಿವಾರ್ಯವಾಗಿ ಅವರು ಬೆಂಗಳೂರು ಮಹಾನಗರದ ಬ್ಯಾಟರಾಯನಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ಅದೇ ಹೆಸರನ್ನ F R L H T ಹೆಸರಿನಲ್ಲಿ ಒಂದು ಟ್ರಸ್ಟ್ ಡೀಡನ್ನು ಮಾಡಿಕೊಂಡು ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ. ಎರಡು ಸಾವಿರದ ಒಂದರಲ್ಲಿ ಅವರು ತಿರ್ಗಾ ಮತ್ತೆ ರಾಜ್ಯ ಅರಣ್ಯ ಇಲಾಖೆಗೆ ಗುತ್ತಿಗೆ ಅವಧಿಯನ್ನು ವಿಸ್ತರಿಸಬೇಕು ಅಂತ ಮನವಿ ಮಾಡಿಕೊಂಡಾಗ ಪುನಃ ಹತ್ತು ವರ್ಷಗಳ ಅವಧಿಯ ಗುತ್ತಿಗೆ ಅವಧಿಯನ್ನು ಅವರು ವಿಸ್ತರಿಸಿ ರಾಜ್ಯ ಅರಣ್ಯ ಇಲಾಖೆ ಆದೇಶ ಹೊರಡಿಸುತ್ತೆ. ಆದರೆ ಎರಡು ಸಾವಿರದ ಹನ್ನೊಂದಕ್ಕೆ ಅವರ ಗುತ್ತಿಗೆ ಅವಧಿ ಮುಗಿದ ನಂತರ ಕಳೆದ ಹದಿನಾಲ್ಕೂವರೆ ವರ್ಷಗಳಿಂದ ಇಲ್ಲಿಯವರೆಗೂ ಅವರ ಗುತ್ತಿಗೆ ಅವಧಿ ನವೀಕರಣವೂ ಆಗಿರಲ್ಲ. ಮತ್ತು ಇವರ ಗುತ್ತಿಗೆ ಅವಧಿ ಮುಗಿದಿರೋ ಮುಗಿದು ಮುಗಿದಿರೋದ್ರ ಬಗ್ಗೆ ರಾಜ್ಯ ಅರಣ್ಯ ಇಲಾಖೆ ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ವಿಜ್ಞಾನ ಇಲಾಖೆಗೆ ಆ ಸಂಬಂಧಪಟ್ಟ ಮಾಹಿತಿಯನ್ನು ಕೂಡ ಕೊಡದೆ ತುಂಬ ದೊಡ್ಡ ತಪ್ಪನ್ನು ಮಾಡಿರ್ತಕ್ಕಂಥದ್ದು. ಕಳೆದ ಹದಿನಾಲ್ಕೂವರೆ ವರ್ಷಗಳಿಂದ ತಮ್ಮದಲ್ಲದಿರ್ತಕ್ಕಂಥ ಸರ್ಕಾರದ ಅತ್ಯಮೂಲ್ಯ ಆಸ್ತಿಯಾಗಿರ್ತಕ್ಕಂಥ ಹದಿಮೂರು ಎಕರೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಇವರು ಅಪರೂಪದ ಗಿಡಮೂಲಿಕೆ ಔಷಧಿ ಸಸ್ಯಗಳನ್ನು ಬೆಳೀತಾ ಅದರ ಉತ್ಪನ್ನಗಳ ಮಾರಾಟದಿಂದ ಪ್ರತಿ ವರ್ಷ ಐದಾರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಅವರು ಅಕ್ರಮವಾಗಿ ಸಂಪಾದನೆ ಮಾಡ್ತಾ ಇರೋ ಜೊತೆಗೆ ಅವರ ವಾಸದ ಬಂಗಲೆಯನ್ನು ಕೂಡ ಅಲ್ಲೇ ನಿರ್ಮಾಣ ಮಾಡಿಕೊಂಡು ತುಂಬ ದೊಡ್ಡ ಒಂದು ಭೂ ಭೂಕಬಳಿಕೆ ಹಗರಣದಲ್ಲಿ ಅವರು ಭಾಗಿಯಾಗಿದ್ದಾರೆ. ಇವರು ಇದಕ್ಕೆ ಸಂಬಂಧಪಟ್ಟಾಗಿ ಈಗಾಗಲೇ ಹಲವಾರು ಬಾರಿ ರಾಜ್ಯ ಅರಣ್ಯ ಇಲಾಖೆಯ ಇಂದಿನ ಅಪರ ಮುಖ್ಯ ಕಾರ್ಯದರ್ಶಿಗಳು ಆಗಿದ್ದಂಥ ಜಾವೇದ್ ಅಖ್ತರ್ ಅವ್ರಿಗೂ ಸೇರಿದಾಗೆ ಎಲ್ರಿಗೂ ಪ್ರಮುಖರಿಗೆ ದೂರನ್ನು ಕೊಟ್ಟಾಗ ಕೂಡ ಯಾವುದೇ ಪ್ರಯೋಜನ ಆಗದಿರೋದ್ರಿಂದ ಅನಿವಾರ್ಯವಾಗಿ ಇವತ್ತು ನಾವು ಪರಿ ಸ್ಯಾಮ್ ಪಿತ್ರೋಡ ಅಂದರೆ ಅಲಿಯಾಸ್ ಸತ್ಯನಾರಾಯಣ್ ಗಂಗಾರಾಮ್ ಪಿತ್ರೋಡ ಹಾಗೆ ಜಾವೇದ್ ಅಖ್ತರ್ ಅವರು ಹಿಂದೆ ನಿವೃತ್ತ I A S ಅಧಿಕಾರಿ, ರಾಜ್ಯ ಪ ಅರಣ್ಯ ಇಲಾಖೆಯ ಅವರು ಅಪರ ಮುಖ್ಯ ಕಾರ್ಯದರ್ಶಿಗಳ ಕೆಲಸ ಮಾಡಿದಂಥವರು, ಹಾಗೆ ಈಗ ಅವರು ರಾಜ್ಯ ಕರ್ನಾಟಕ ರಾಜ್ಯದ Karnataka state electricity regulatory regulatory ಕಮಿಷನ್ನ ಮೆಂಬರಾಗಿ ಕೆಲಸ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಹಾಗೆ ಅವರಿಗೆ ಎಲ್ಲ ರೀತಿಯ ಈ ಒಂದು ಮೀಸಲು ಅರಣ್ಯ ಪ್ರದೇಶವನ್ನು ಕಬಳಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂಥ ಮತ್ತು ಆ ಅಲ್ಲಿನ ಕಾನೂನು ಬಾಹಿರವಾಗಿ ಬೆಳೀತಾ ಇರ್ತಕ್ಕಂಥ ಅತ್ಯಮೂಲ್ಯ ಔಷಧ ಸಸ್ಯಗಳ ಉತ್ಪನ್ನಗಳ ಮಾರಾಟದಿಂದ ಹತ್ತಾರು ಕೋಟಿ ರೂಪಾಯಿಯಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ. ಅದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿರ್ತಕ್ಕಂಥ ಆರ್ ಕೆ ಸಿಂಗ್ ಮತ್ತು ಸಂಜಯ್ ಮೋಹನ್ ಅಂತ ಹೇಳಿ ಅವರು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಅವರ ವಿರುದ್ಧ, ಹಾಗೆ ಬೆಂಗಳೂರು ನಗರ ಜಿಲ್ಲೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಎನ್ ರವೀಂದ್ರ ಕುಮಾರ್ ಮತ್ತು ಎಸ್ ಎಸ್ ರವಿಶಂಕರ್ ಅವರ ವಿರುದ್ಧ ನಾನು ದಾಖಲೆಗಳ ಸಹಿತ ಇವತ್ತು ಜಾರಿ ನಿರ್ದೇಶನಾಲಯದಲ್ಲಿ ಹಾಗೆ ಮತ್ತು ಲೋಕಾಯುಕ್ತದಲ್ಲಿ ದೂರನ್ನು ಕೊಟ್ಟು ಇವರ ಇವರಿಂದ ಈ ಕೂಡಲೇ ಆ ಒಂದು ಮೀಸಲು ಅರಣ್ಯ ಪ್ರದೇಶ ಸುಮಾರು ನೂರ ಐವತ್ತು ಕೋಟಿಗೂ ಹೆಚ್ಚು ಮೌಲ್ಯದ ಆ ಮೀಸಲು ಅರಣ್ಯ ಪ್ರದೇಶವನ್ನು ಸರ್ಕಾರಿ ಸ್ವತ್ತನ್ನು ತಗೊಳ್ಳೋ ವಾಪಸ್ ತಗೊಳ್ಳೋವಂಥ ಕೆಲಸ ಮಾಡೋದ್ರ ಜೊತೆಗೆ ಈ ಎಲ್ಲ ಭ್ರಷ್ಟರ ವಿರುದ್ಧ ಸ್ಯಾಮ್ ಪಿತ್ರೋಡ ಸೇರಿದಾಗೆ ಜಾವೇದ್ ಅಖ್ತರ್ ಸೇರಿದಾಗೆ ಎಲ್ಲ ಆರು ಮಂದಿಯ ವಿರುದ್ಧ ಕಾನೂನು ರೀತಿ ಪ್ರಕರಣಗಳನ್ನು ದಾಖಲು ಮಾಡಿಸ್ಕೊಂಡು ನೀವು ತನಿಖೆ ಮಾಡಿ ಅವ್ರ ವಿರುದ್ಧ ಕ್ರಮ ತಗೋಬೇಕು, ಅವರನ್ನು ಆದಷ್ಟು ಬೇಗ ಬಂಧನ ಮಾಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡಿದ್ದೇನೆ.